ದೇಶ ಯಾಕಾಗಿದೆ? ಇವತ್ತು ಮಹಾಪ್ರಭುಗಳು ಓಡಾಡ್ತಾ ಇದ್ದಾರೆ ದೇಶದಲ್ಲಿ. ಅವ್ರನ್ನ ಯಾಕೆ ಮಹಾಪ್ರಭು ಅಂತ ಕರಿತೀನಿ ಅಂದರೆ ಹೆಸರು ಕರೆದ್ರೆ ಅವ್ರಿಗೆ ಬೇಜಾರಾಗುತ್ತಂತೆ. ಸರಿನಪ್ಪ, ಮಹಾಪ್ರಭು ಅಂತ ಕರಿತೀನಿ. ಈಗ ನನಗೂ ಆ ಹೆಸರು ಕೇಳಿದ್ರೆ ಕೆಟ್ಟ ಮಾತು ಹೇಳ್ದಂಗೆ ಇರುತ್ತೆ. ಅದಕ್ಕೆ ನಾನು ಮಹಾಪ್ರಭುಗಳೇ, ನೋಡಿ, ಮೊದಲು ನಾವು ಈ ವ್ಯವಸ್ಥೆಗೆ ನಾವು ಪಡುತ್ತಿರುವ ಕಷ್ಟಕ್ಕೆ ಯಾರ ಕಾರಣ ಅಂತ ಯೋಚನೆ ಮಾಡಿದ್ರೆ ಮೊದಲು ನಾವೇ ಕಾರಣ. ಅದಕ್ಕೆ ನಾನು ಊರೂರು ಸುತ್ತಾ ಇರೋದು. ಕೇರಳ ಹೋದೆ, ತಮಿಳುನಾಡು ಹೋದೆ, ಕರ್ನಾಟಕ ಆಯಿತು. ಸಾಹೇಬರು ಇವತ್ತು ಹೊರಟರು, ನಾಳೆ ದಾವಣಗೆರೆ ಮುಗಿಸ್ಕೊಂಡು ನಾನು ಹೊರಡ್ತೀನಿ ಆಂಧ್ರ ಪ್ರದೇಶಕ್ಕೆ, ತೆಲಂಗಾಣಗೆ, ಆಮೇಲೆ ಕೋಲ್ಕತ್ತಾ, ಆಮೇಲೆ ಡೆಲ್ಲಿ. ಈ ಮಹಾಪ್ರಭು ಎಲ್ಲೋದ್ರೂ ಅಟ್ಟಿಸ್ಕೊಂಡು ಹೋಗ್ತೀನಿ ನಾನು. ಅವ್ರು ಒಂದು ಭಾಷೆ, ಒಂದು ಧರ್ಮ, ಒಂದು ಜಾತಿ ಅಂತಾರಲ್ಲ, ಅವ್ರು ಒಂದೇ ಭಾಷೆಯಲ್ಲಿ ಮಾತಾಡ್ತಿರ್ತಾರೆ. ನನಗೆ ಗೊತ್ತಿರೋ 7 ಭಾಷೆಯಲ್ಲಿ ಮಾತಾಡ್ತಾ ಇರ್ತೀನಿ ನಾನು. ಈ ದೇಶ ಯಾಕಾಗಿದೆ? ಇವತ್ತು ಮಹಾಪ್ರಭುಗಳು ಓಡಾಡ್ತಾ ಇದ್ದಾರೆ ದೇಶದಲ್ಲಿ. ಅವ್ರನ್ನ ಯಾಕೆ ಮಹಾಪ್ರಭು ಅಂತ ಕರಿತೀನಿ ಅಂದರೆ ಹೆಸರು ಕರೆದ್ರೆ ಅವ್ರಿಗೆ ಬೇಜಾರಾಗುತ್ತಂತೆ. ಸರಿನಪ್ಪ, ಮಹಾಪ್ರಭು ಅಂತ ಕರಿತೀನಿ. ಈಗ ನನಗೂ ಆ ಹೆಸರು ಕೇಳಿದ್ರೆ ಕೆಟ್ಟ ಮಾತು ಹೇಳ್ದಂಗೆ ಇರುತ್ತೆ. ಅದಕ್ಕೆ ನಾನು ಮಹಾಪ್ರಭುಗಳೇ, ನೋಡಿ, ಮೊದಲು ನಾವು ಈ ವ್ಯವಸ್ಥೆಗೆ ನಾವು ಪಡುತ್ತಿರುವ ಕಷ್ಟಕ್ಕೆ ಯಾರ ಕಾರಣ ಅಂತ ಯೋಚನೆ ಮಾಡಿದ್ರೆ ಮೊದಲು ನಾವೇ ಕಾರಣ. ಅದಕ್ಕೆ ನಾನು ಊರೂರು ಸುತ್ತಾ ಇರೋದು. ಕೇರಳ ಹೋದೆ, ತಮಿಳುನಾಡು ಹೋದೆ, ಕರ್ನಾಟಕ ಆಯಿತು. ಸಾಹೇಬರು ಇವತ್ತು ಹೊರಟರು, ನಾಳೆ ದಾವಣಗೆರೆ ಮುಗಿಸ್ಕೊಂಡು ನಾನು ಹೊರಡ್ತೀನಿ ಆಂಧ್ರ ಪ್ರದೇಶಕ್ಕೆ, ತೆಲಂಗಾಣಗೆ, ಆಮೇಲೆ ಕೋಲ್ಕತ್ತಾ, ಆಮೇಲೆ ಡೆಲ್ಲಿ. ಈ ಮಹಾಪ್ರಭು ಎಲ್ಲೋದ್ರೂ ಅಟ್ಟಿಸ್ಕೊಂಡು ಹೋಗ್ತೀನಿ ನಾನು. ಅವ್ರು ಒಂದು ಭಾಷೆ, ಒಂದು ಧರ್ಮ, ಒಂದು ಜಾತಿ ಅಂತಾರಲ್ಲ, ಅವ್ರು ಒಂದೇ ಭಾಷೆಯಲ್ಲಿ ಮಾತಾಡ್ತಿರ್ತಾರೆ. ನನಗೆ ಗೊತ್ತಿರೋ 7 ಭಾಷೆಯಲ್ಲಿ ಮಾತಾಡ್ತಾ ಇರ್ತೀನಿ ನಾನು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.